ಏ hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಮೊದಲನೇದಾಗಿ ಎಲ್ಲರಿಗೂ ಇವತ್ತು ಏನಪ್ಪ ayodhyaದಲ್ಲಿ ರಾಮ ಪ ಏನಿದೆ ಪ್ರತಿಷ್ಠಾಪನೆ ನಡೀತಾ ಇದೆ. ಸೊ ಐನೂರು ವರ್ಷಗಳ ಸತತ ಪರಿಶ್ರಮ ಆಗಿರ್ಬೋದು, ಬಲಿದಾನಗಳಾಗಿರ್ಬೋದು, ಇವತ್ತು ಅದಕ್ಕೆ ಸಾರ್ಥಕತೆ ಸಿಕ್ಕಿದೆ. ಸೊ ನಾನು ಹಿಂದೆ ನೋಡ್ತಾ ಇದ್ರಲ್ಲ, ಇವತ್ತು ರಾಮ ಮಂದಿರದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಾವಣಗೆರೆಯಲ್ಲಿರೋ ರೈತರ ಬೀದಿಯಲ್ಲಿರೋ ರಾಮ ಮಂದಿರದಿಂದ ನಾನು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ದಾವಣಗೆರೆಯಲ್ಲಿ ಏನೇನು ಮಾಡ್ತಾ ಇದ್ದಾರೆ, ಏನೇನು ಆಚರಿಸ್ತಾ ಇದ್ದಾರೆ ಅಂತ ಪ್ರತಿಯೊಂದು ನಾನು ನಿಮಗೆ ತೋರಿಸ್ತೀನಿ. ಹೋಪ್ ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ, ಇವತ್ತಿದ್ದು ಜೈ ಶ್ರೀರಾಮ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ದಾವಣಗೆರೆಯಲ್ಲಿ. ಸೊ ಒಳಗಡೆ ಹೋಗೋಣ, ದೇವಸ್ಥಾನದ ಒಳಗಡೆ. ಸೊ ನೋಡಿದ್ರಲ್ಲ ಗೈಸ್, ಈ ಥರ ನಡೀತಾ ಇದೆ ದಾವಣಗೆರೆಯಲ್ಲಿ ರಾಮ ಮಂದಿರದು ದೇವಸ್ಥಾನದು ಹೊರಗಡೆ ಎಲ್ಲ ಜನಗಳು ಹೋಗ್ತಾ ಇದ್ದಾರೆ. ಸೊ ಇವಾಗ ರಾಮ ಮಂದಿರದ ಇವಾಗ ರಾಮನ್ಕ ಸರ್ಕಲ್ ಹತ್ರ ಹೋಗೋಣ ಬನ್ನಿ. ಸೊ ಗೈಸ್, ಇವಾಗ ರಾಮ ಮಂದಿರ ಆಯ್ತು. ಇವಾಗ ನಾನು ಸ್ಟ್ರೈಟ್ ಅವೇ ರಾಮನ್ಕ ಸರ್ಕಲ್ ಹತ್ರ ಬರ್ತೀನಿ. ಯಾಕಂದ್ರೆ ದಾವಣಗೆರೆಯಲ್ಲಿ ಮೇನ್ ಏನಂದ್ರೆ ಜಾಸ್ತಿ ಜನ ಸೇರೋದೇ ರಾಮನ್ಕ ಸರ್ಕಲ್ ಅಲ್ಲಿ. ಸೊ ನಾನು ಇದೇ ನೋಡ್ಬೋದು ನೀವು, ಇದು ರಾಮನ್ಕ ಸರ್ಕಲ್. ಸೊ ರಾಮನ್ಕ ಸರ್ಕಲ್ ಹತ್ರ ಬಂದಿದ್ದೀನಿ. ಬನ್ನಿ, ಪೂಜೆ ನಡೀತಾ ಇದೆ. ಹೇಗಿದೆ ಡೆಕೋರೇಷನ್ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ.
ಸೊ ಗೈಸ್, ಇವಾಗ ಇನ್ನು ಸ್ವಲ್ಪ ಕ್ಷಣದಲ್ಲೇ ಇಲ್ಲಿ ಪೂಜೆಗಳು ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ಬೋದು ನನ್ನ ಹಿಂದೆ ಜನಗಳಿದ್ದಾರೆ. ಸೊ ಇವಾಗ ಎಕ್ಸಾಕ್ಟ್ ನಾನು ರಾಮಣ್ಕೋ ಸರ್ಕಲ್ ಹತ್ರ ಇದ್ದೀನಿ, ನೀವು ನೋಡ್ಬೋದು ಹಿಂದೆ. ಸೊ ಇಲ್ಲಿ ಪೂಜೆಗಳೆಲ್ಲ ನಡೀತೆ. ಸೊ ನನ್ನ ಹಿಂದೆ ಎಲ್ಲ ಪೋಸ್ಟರ್ಸ್ ಎಲ್ಲ ನೋಡಿ ನೋಡ್ಬೋದು ನೀವು. ಅದು ರಾಮಾಯಣದಲ್ಲಿ ಬರೋ ಕೆಲವೊಂದು ಘಟನೆಗಳೆಲ್ಲ ಪೋಸ್ಟರ್ಸ್ ಇದ್ದಾವೆ, ಅದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಬನ್ನಿ, ನೆಕ್ಸ್ಟ್ ಬೇರೆ ಪ್ಲೇಸ್ ಅದ ತೋರಿಸ್ತೀನಿ ನಿಮಗೆ.
ನೀನನ್ನು ಜೋರಾಗನ್ನ. ಜೈ ಶ್ರೀರಾಮ್.
ಸೊ ಗಾಯ್ಸ್, ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಕೆ ಟಿ ಜಿ ನಗರದ್ದು. ಬನ್ನಿ ತೋರಿಸ್ತೀನಿ. ಸೊ ಗಾಯ್ಸ್, ನಾವು ಇವಾಗ ಜಯದೇವ್ ಸರ್ಕಲಲ್ಲಿ ಬಂದಿದ್ದೀನಿ. ನೀವು ನೋಡ್ಬೋದು ಹಿಂದೆ ಜಯದೇವ್ ಸರ್ಕಲಲ್ಲಿ ಇವಾಗ ನಾನು ಹಿಂದೆ ಒಂದು ಸ್ಟೇಜ್ ರೆಡಿ ಮಾಡಿದ್ದಾರೆ. ಸೊ ನಾನು ಇಷ್ಟದ ಇವಾಗೆಲ್ಲ ತೋರಿಸಿದೆಲ್ಲ ದೇವಸ್ಥಾನ ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾ ಇದ್ದಾರೆ. ಅದೇ ಜಯದೇವ ಸರ್ಕಲಲ್ಲಿ ಬ್ಲಡ್ ಕ್ಯಾಂಪ್ ಶುರು ಮಾಡಿದ್ದಾರೆ. ಸೊ ಅದು ಕೂಡ ಒಂದು ಒಳ್ಳೆ ಮೂವ್ ಅಂತಲೇ ಹೇಳ್ಬೋದು. ಒಂದು ಅರ್ಥ, ಒಂದು ಒಳ್ಳೆ ಅರ್ಥ ಕೊಡುತ್ತೆ. ayodhya Rama ಮಂದಿರ ಪ್ರತಿಷ್ಠಾಪನೆಗೆ ಈ ಬ್ಲಡ್ ಕ್ಯಾಂಪ್ ನಡೀತಾ ಇದೆ, ತೋರಿಸ್ತೀನಿ ಬನ್ನಿ. ಸೊ ಫಸ್ಟ್ ಟೈಮ್ ಕೊಡ್ತಾ ಇದ್ದೀರಾ? ಫಸ್ಟ್ ಟೈಮಾ ಕೊಡ್ತಾ ಇರ್ತೀರಾ?
ಏ ಹಾಯ್ ಫ್ಯಾಮ್, ಇವಾಗ ಮೇನ್ ಚಾಮರಾಜಪೇಟೆಯಲ್ಲಿ ತುಂಬ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಇಲ್ಲಿ ನೋಡ್ಬೋದು, ನಾನು ಹಿಂದೆ ಜನಗಳೇ ನೀವು ನೋಡ್ಬೋದು, ಅದೇ ಸಾಕ್ಷಿ. ಅಷ್ಟು ಚೆನ್ನಾಗೆ ಫುಲ್ಲು ಜೋಶಲ್ಲಿ ಎಲ್ಲರೂ ಬಂದು ಸೇರಿದ್ದಾರೆ. ಗಂಡು ಹೆಣ್ಣು ಅಂತ ಭೇದ ಭಾವ ಇಲ್ದಲೆ ಎಲ್ಲರೂ ಬಂದು ಇಲ್ಲಿ ಹಬ್ಬನ ಆಚರಿಸ್ತಾ ಇದೊಂಥರ ದೀಪಾವಳಿ ಆ ಥರ ಸೆಲೆಬ್ರೇಷನ್ ನಡೀತಾ ಇದೆ ದಾವಣಗೆರೆ ತುಂಬ. ಸೊ ಇವಾಗ ನಾನು ನೀವು ನೋಡ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಚಾಮರಾಜಪೇಟೆ ಇದೆ. ಸೊ ನಾನು ಹಿಂದೆ ಬ್ಯಾನರ್ ನೋಡ್ತಾ ಇದ್ರಲ್ಲ, ಸೊ ಬನ್ನಿ, ಎಲ್ಲ ಜನಗಳಿದ್ದಾರೆ. ಸೊ ಬನ್ನಿ, ಅಲ್ಲಿ ಜನಗಳಿದ್ದಾರೆ, ಮಾತಾಡಿಸಿ ತೋರಿಸ್ತೀನಿ ನಿಮಗೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸೊ ಚಾಮರಾಜಪೇಟೆಯಲ್ಲಿ ಯಾಕೆ ಇಷ್ಟೊಂದು ಗ್ರ್ಯಾಂಡಾಗಿ ನಡೀತಾ ಇದೆ ಅಂತಂದ್ರೆ, ಇಲ್ಲಿರೋ ವರ್ತಕರು ಏನಿದೆಲ್ಲ ಬಟ್ಟೆ ಅಂಗಡಿ ಎಲ್ಲರೂ ಸೇರಿ ಆಚರಿಸ್ತಿದ್ದಾರೆ ಒಟ್ಟಾಗಿ. ಇದೊಂಥರ ಏನ್ ತೋರಿಸುತ್ತೆ ಅಂದ್ರೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಹಿಂದೂ ಅಂತ ತೋರಿಸ್ದಂಗೆ ಆಗುತ್ತೆ. ಇಲ್ಲಿ ರಂಗೋಲಿ ಎಲ್ಲ ಹಾಕ್ತಾ ಇದಾರಂತೆ, ಬನ್ನಿ ತೋರಿಸ್ತೀನಿ. ಕೊಡ್ಬೇಕು ಕೊಡ್ಬೇಕು. ಸೊ ಈ ತರ ಅಂಗಡಿಗಳದೆಲ್ಲ ಹಾಕಿದ್ದಾರೆ ನೋಡಿ. ಒಂದ್ ಸೆಕೆಂಡ್.
ನಂಬಿಕೆಯ ಭಾಗವಾಗಿ ಮೂರ್ತಿಯಾಗಿ ಇರುವಂತಹ ಶ್ರೀರಾಮ.